Soraba ತಾಲೂಕಿನ ಜಡೆ ಹೋಬಳಿಯ ನಾಡ ಕಚೇರಿಯಲ್ಲಿ ದಾಖಲೆಗಳು ನಾಶ ಮಾಡಲು ಬಂದಂತಹ ಅಧಿಕಾರಿಗಳನ್ನು ದಲಿತ ಸಂಘರ್ಷ ಸಮಿತಿ ಮತ್ತು ಸಾರ್ವಜನಿಕರು ಹಿಡಿದು ತಹಶೀಲ್ದಾರ್ಗೆ ಒಪ್ಪಿಸಿದ ಘಟನೆ ನಡೆದಿದೆ. Soraba ತಾಲೂಕು ಜಡೆ ಗ್ರಾಮದ ನಾಡ ಕಚೇರಿಯಲ್ಲಿ ಭಾನುವಾರ ಕೂಡ ಕರ್ತವ್ಯ ನಿರ್ವಹಿಸುತ್ತಿದ್ದ ಅಧಿಕಾರಿ ರಾಜೇಶ್ ಬಾಬು ಅವರು ಈಗಾಗಲೇ ಭದ್ರಾವತಿಗೆ ವರ್ಗಾವಣೆ ಆದರೂ ಕೂಡ ಜಡೆ ಹೋಬಳಿಯ ನಾಡ ಕಚೇರಿಯಲ್ಲಿ ಬಂದು ಕೆಲವು ದಾಖಲೆಗಳನ್ನು ನಾಶ ಮಾಡಲು ಬಂದಂತಹ ಸಂದರ್ಭದಲ್ಲಿ ದಲಿತ ಸಂಘರ್ಷ ಸಮಿತಿಯವರು ಅವರನ್ನು ಹಿಡಿದು ತಹಶೀಲ್ದಾರ್ಗೆ ಒಪ್ಪಿಸಿದ್ದಾರೆ.
ಹಳೆಯ ದಾಖಲೆಗಳನ್ನು ನಾಶ ಮಾಡೋದ್ರ ಉದ್ದೇಶ ಅನ್ಲಿಕ್ಕೆ ಇದು ಸಾಕ್ಷಿಯಾಗಿದೆ.
ನಾವೇನು ಆಪಾದನೆ ಮಾಡಿದ್ವಲ್ಲ,
ಆಪಾದನೆಗೆ ತಕ್ಕಂತೆ ದಾಖಲೆಗಳನ್ನು ಇವರು ಮಡಚಿಟ್ಟಿದ್ದಾರೆ.
ಇವೇ ಫೈಲ್ ನೋಡಿ.
ಈಗ ಬಂದು ನಾಡ ಕಚೇರಿಯಲ್ಲಿ ಬಂದು ಎಕ್ಸ್ ಪರ್ಸನ್ ಬಂದು ಈ ತಾಲೂಕಿಗೆ ಸಂಬಂಧ ಇಲ್ತಕ್ಕಂಥವ್ರು ಈ ಇವತ್ತು ಆಮೇಲೆ ಈ ಜಡೆ ಹೋಬಳಿಗೆ ಈ ನಾಡ ಕಚೇರಿ ಸಂಬಂಧ ಇಲ್ದವ್ರು ಬಂದು ಬೀಗ ತಗೊಂಡು ಒಳಗೆ ಕೂರ್ತಾರೆ ಅಂದ್ರೆ ರೆಕಾರ್ಡ್ ರೂಮಿಗೆ.
ನಂತರ ಸ್ಥಳಕ್ಕೆ ಆಗಮಿಸಿದ Soraba ತಹಶೀಲ್ದಾರ್ ಅವರು ಅಲ್ಲಿ ಬಿದ್ದಂತಹ ಎಲ್ಲಾ ದಾಖಲೆಗಳನ್ನು ಪರಿಶೀಲಿಸಿ ನಂತರ ಇಂತಹ ಅಧಿಕಾರಿಗಳ ವಿರುದ್ಧ ಸೂಕ್ತ ಕ್ರಮ ಕೈಗೊಳ್ಳುವುದಾಗಿ ಹೇಳಿದರು. ರಾಜೇಶ್ ಬಾಬು ಮತ್ತು ಗ್ರಾಮ ಸೇವಕ ಗಣೇಶ್ಗೆ ಆವನಕಟ್ಟಿಯ ಪೊಲೀಸ್ ಠಾಣೆಗೆ ಒಪ್ಪಿಸಿದರು. ಆದರೆ ಇದಕ್ಕೆ ಮುಖ್ಯ ಕಾರಣ ಉಪ ತಹಶೀಲ್ದಾರ್ ಲಲಿತಾ ಪಿ ಅವರ ಬೇಜವಾಬ್ದಾರಿಯೇ ಕಾರಣವಾಗಿದೆ. ಒಬ್ಬ ಗ್ರಾಮ ಸೇವಕನ ಹತ್ತಿರ ಮುಖ್ಯ ದಾಖಲೆಗಳ ಕೊಠಡಿಯ ಬೀಗವನ್ನು ಕೊಡುವುದು ಎಷ್ಟರ ಮಟ್ಟಿಗೆ ಸರಿ ಎಂಬುದನ್ನು ರೈತರು ಹಾಗೂ ಸಾರ್ವಜನಿಕರು ಪ್ರಶ್ನೆ ಮಾಡಿದ್ದಾರೆ. ಈ ಉಪ ತಹಶೀಲ್ದಾರರ ಬಗ್ಗೆ ಮೇಲಧಿಕಾರಿಗಳು ಯಾವ ಕ್ರಮ ಕೈಗೊಳ್ಳುತ್ತಾರೆ ಎಂಬುದನ್ನು ಕಾದು ನೋಡಬೇಕಾಗಿದೆ.
ಅಧಿಕೃತ ಸರ್ಕಾರಿ ನೌಕರನಿಗೆ ಕೀ ಕೊಡಬೇಕಾಗಿತ್ತು. ನಮ್ಮ ಗ್ರಾಮ ಸೇವಕನ ಕರೆ ಹತ್ರ ಯಾಕಂತ ಕೇಳಿದಿರಿ ಒಂದು. ಆಮೇಲೆ ಇವತ್ತು ರವಿವಾರ ಇದೆ, ರವಿವಾರ ಯಾಕೆ ಓಪನ್ ಮಾಡಿದ್ರೆ ಅಂತ ಕೇಳಿದಿರಿ. ಮತ್ತೆ ಇನ್ನೊಂದು
ಇಲ್ಲಿಂದ ಇದು ಟ್ರಾನ್ಸ್ಫರ್ ಆಗಿರೋ
ಬೇರೆ ವ್ಯಕ್ತಿ ಒಂದು ನಾವು ಈ ಸರ್ಕಾರ ಏನು ಹೇಳ್ತಂದ್ರೆ, ನಮ್ಮ ಸರ್ಕಾರದ ನಿಯಮಗಳೇನಿದೆ ಅಂದ್ರೆ ಎಲ್ಲ ದಾಖಲೆಗಳು ಸುರಕ್ಷಿತವಾಗಿರ್ಬೇಕು. ಮತ್ತೆ ಇನ್ನು ರಿಕಾರ್ಡ್ ರೂಮ್ ಇದೆ ಅಲ್ವಾ, ಅಧಿಕೃತವಾಗಿರ್ತಕ್ಕಂಥ ಪರ್ಸನ್ ಇರ್ತಾರೆ, ಸಂಬಂಧಪಟ್ಟ ವ್ಯಕ್ತಿ, ಅವರು ಪರ್ಮಿಷನ್ ಕೊಟ್ಟರೆ ಅಥವಾ ಮೇಲಾಧಿಕಾರಿಗಳು ಏನಾದರೂ ದಾಖಲೆಗಳನ್ನು ಅದು ಸರ್ಕಾರ ಏನು ಈ ಸೋಮವಾರದ ಏನು ಶನಿವಾರ ಅಥವಾ ಏನು ಕೆಲಸ ಮಾಡೋ ಸಂದರ್ಭಗಳಲ್ಲಿ ಆ ಸಮಯದಲ್ಲಿ ಅದನ್ನು ಓಪನ್ ಮಾಡಿಕೊಂಡು ದಾಖಲೆಗಳನ್ನು ಬೇಕಾಗಿರುತ್ತೆ ತೆಗೆದುಕೊಂಡು ಬರ್ತಾರೆ. ಇವಾಗ ಒಂದು ಏನಾಗಿದೆ, ಏನು ನಮ್ಮ ಗ್ರಾಮ ಸಹಾಯಕರ ಹತ್ರ ಕೊಟ್ಟಿದ್ದಾರೆ ಕೀ. ಗ್ರಾಮ ಸಹಾಯಕರು ಅವರು ಮಿಸ್ಸಸ್ ಅವ್ರು ಇಲ್ದಾಗ ಅವ್ರ ಮಿಸ್ಸಸ್ಸು ಇವ್ರ ಹತ್ರ ಕೊಟ್ಟಿದ್ದಾರಂತೆ, ಅವರೇ ಗ್ರಾಮ ಸಹಾಯಕರೇ ಹೇಳ್ತಾರೆ. ಸೊ ಅದಕ್ಕಾಗಿ ಅದನ್ನು ವರದಿನ ತಗೊಳ್ತೀನಿ ನಾನು. ಯಾರು ನಮ್ಮ ಇಂದು ಈ ರೆಕಾರ್ಡ್ ರೂಮ್ ನೋಡೋದು ಮತ್ತು ನಮ್ಮ DTRI ಜವಾಬ್ದಾರಿ ಇರುತ್ತೆ, ಅವರಿಂದ ಕೂಡ ವರದಿ ತಗೊಳ್ತೀನಿ ಕೀ ಯಾವಾಗ ಕೊಟ್ಟಿದ್ರು ಅಂತ. ಅವ್ರೇನು ಹೇಳ್ತಾರೆ, 2 ದಿನ ಆಯಿತು ಅದನ್ನ ಆಲ್ರೆಡಿ ಯಾವ ಇದ್ದು ಅಂತ ಅವ್ರು ಹೇಳ್ತಾರೆ. ನೋಡೋಣ ಯಾವ ದಾಖಲೆಗಳು ತಿರ್ಚಿದಾರ, ಅವ್ರೇನು ನೋಡ್ತಾರೆ ದಾಖಲೆ ತಿರ್ಚಿದಾರ ಏನಂತ ಹೇಳಿ ಈ RIDT ವರದಿನ ತಗೊಳ್ತೇನೆ. ಆಮೇಲೆ ಇವರು ಅವರಿಗೆ ಯಾವ ಥರ ಕೀ ಕೊಟ್ಟರು ಅದನ್ನು ಕೂಡ ವರದಿಯನ್ನು ನಾನು ಏನು ಸರ್ಕಾರಕ್ಕೆ ಕಳಿಸ್ಕೊಡ್ತೀನಿ.
ಆಮೇಲೆ
ಸರ್, ಈಗ ಇಷ್ಟೆಲ್ಲ ಅವಘಡಗಳು ನಡೆದಿದ್ವಿ, ಅವ್ರ ಮೇಲೆ ಏನು ಕ್ರಮ ಕೈಗೊಳ್ತೀರಾ ಸರ್ ಈಗ ನೀವು ಕಾನೂನು?
ಅದನ್ನು ಈಗ ನೋಡಿ, ನಾವು ಡೈರೆಕ್ಟಾಗಿ ಕ್ರಮ ಕೈಗೊಳ್ಳಕ್ಕೆ ಬರಲ್ಲ. ಏನೇನಾಗಿದೆ ಅಂತೇಳಿ ನಾವು ವರದಿಯನ್ನ ಏನೋ ಮೇಲಾಧಿಕಾರಿಗಳಿಗೆ ತಲುಪಿಸ್ತೀವಿ, ಆಯ್ತಾ? ಅವ್ರು ಏನೋ ಅದ್ರ ಮೇಲೆ ಆಕ್ಷನ್ ತಗೊಳ್ತಾ ಅವ್ರು ಬಿಟ್ಟರು.
ಜಡೆ ಹೋಬಳಿಯ ತಲಗಡ್ಡೆ ಗ್ರಾಮದ ಸರ್ವೆ ನಂಬರ್ 118 ಇನಾಂ ಭೂಮಿಗೆ ಸಂಬಂಧಪಟ್ಟಂತಹ ದಾಖಲೆಗಳನ್ನು ನಾಶ ಮಾಡಲು ಬಂದಿರುವಂತಹ ಈ ಅಧಿಕಾರಿ ರಾಜೇಶ್ ಬಾಬು, ನಾವು ಹಿಡಿದು ಕೇಳಿದಾಗ ನನಗೆ ಈ ಕೆಲಸ ಮಾಡಲು ಹೇಳಿದ ವ್ಯಕ್ತಿ ಅಶೋಕ್ ಕಂತ್ರಾಜಿ ಎಂದು
ಬರೋಕೆ ಹೇಳಿದಿರಲ್ಲ ಸರ್, ಇಲ್ಲಿ ಅಶೋಕ್ ಅಂತ್ರಾಜ ಫೋನ್ ಮಾಡಿದರು. ಅಲ್ಲ, ಅಶೋಕ್ ಅಂತ್ರಾಜ ಫೋನ್ ಮಾಡಿದರು.
ಏನಂತ ಹೇಳಿದ್ರು? ಏನಂತ?
ಆ ಗಣೇಶಂದು ನನಗೂ ಸರ್ವೆ ನಂಬರ್ ಹೇಳಿಲ್ಲ, ತಲಗಡ್ಡೆ ಸರ್ವೆ ನಂಬರು ಒಂದು ದಾಖಲೆ ತಕ್ಕೊಡ್ಬೇಕು, ಹಳೇದು ಯಾವುದೋ ಸಿಗ್ತಾ ಇಲ್ವಂತೆ, ಗಣೇಶನ್ಗೆ ಹೇಳಿದ್ದೀನಿ, ಸ್ವಲ್ಪ ಹೆಲ್ಪ್ ಮಾಡಿ ತಕ್ಕೊಡ್ರಿ ಅಂತ ಹೇಳಿದ್ರು ಅಷ್ಟೇ ಸರ್.
ಈಗ ಅದಕ್ಕೋಸ್ಕರನ ಅಲ್ಲಿಂದ ಇಲ್ಲಿ ಭದ್ರಾವತಿ ಇಲ್ಲಿ ಬಂದಿರೋದು ತಾವು.
ಓಕೆ, ನೀವು ಕರೆದು ನಾನು ಅಲ್ಲಿಂದ ಬಂದಿಲ್ಲ, ನಾನು ನನ್ನ ರೆಕಾರ್ಡ್ ಕೊಡೋಕೆ ಬಂದೆ, ಹಂಗೆ ನಾನು ನನ್ನ ರೆಕಾರ್ಡ್ ಚಾರ್ಜ್ ಪಟ್ಟಿನ ಮೇಡಮ್ ಕೊಡೋಕ್ಕೆ ನಿಮ್ಮ ಕೈಲಿ ಜೆರಾಕ್ಸ್ ಅಲ್ಲಲ್ಲ, ಜೆರಾಕ್ಸ್ ಕೊಟ್ಟೋಗೋಕೆ ಬಂದಿದ್ದೀನಿ, ಚಾರ್ಜ್ ಪಟ್ಟಿ ಮೇಡಮ್ಗೆ ಕೊಡಬೇಕು.
ಯಾರಿಗೆ ಕೊಡಕ್ ಬಂದಿರಿ ಇಲ್ಲಿ? ಮೇಡಮ್ ಇವತ್ತಿರ್ತೇವೆ ಅಂತ ಹೇಳಿದ್ರ? ಜೆರಾಕ್ಸ್ ಚಾರ್ಜ್ ಪಟ್ಟಿ ನೀವು ಯಾರಿಗೆ ಕೊಡಬೇಕು? ಮತ್ತೆ ಅವನು
ಹೇಳಿದರು ಎಂದು ದಲಿತ ಸಂಘರ್ಷ ಸಮಿತಿಯ ಸಂಚಾಲಕ ಮಹೇಶ್ ಶಕುನವಳ್ಳಿ ತಿಳಿಸಿದ್ದಾರೆ.
ಈ ದಿನ ಮಧ್ಯಾಹ್ನ ಸುಮಾರು 1:30ರಿಂದ 2 ಗಂಟೆ ಸುಮಾರಿಗೆ ಖಚಿತ ಮಾಹಿತಿ ಮೇರೆಗೆ ಏನಿವತ್ತು ದಾಖಲೆಗಳನ್ನು ಜಡೆ ಹೋಬಳಿ ತಲಗಡ್ಡೆ ಸರ್ವೆ ನಂಬರ್ 118ಗೆ ಸಂಬಂಧಪಟ್ಟಂತೆ ಇನಾಂ ಭೂಮಿಗೆ ಸಂಬಂಧಪಟ್ಟಂತೆ ಏನಲ್ಲಿರ್ತಕ್ಕಂಥ ಪರವರ್ಧದಾರ ಬಲಾಢ್ಯರಿದ್ದಾರೆ, ಅವರು ಇವತ್ತು ದಾಖಲೆಗಳನ್ನು ನಾಶ ಮಾಡ್ತಾರೆ ಅನ್ನೋ ಮಾಹಿತಿ ಮೇರೆಗೆ ನಾವು ಕಳೆದ ಬೆಳಗ್ಗೆಯಿಂದ ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯವರು ಏನಿಲ್ಲಿ ಸುತ್ತಮುತ್ತ ಓಡಾಡಿಕೊಂಡು ನಾವು ಕಾಯ್ತಾ ಇದ್ವಿ. ಅದೇ ಸಂದರ್ಭದಲ್ಲಿ ಮಧ್ಯಾಹ್ನ 1:30 2 ಗಂಟೆ ಸುಮಾರಿಗೆ ಏನೋ ಈ ಹಿಂದೆ ಕಾರ್ಯನಿರ್ವಹಿಸಿದಂತಹ ರಾಜೇಶ್ ಬಾಬು ಅನ್ನುವಂಥ ವ್ಯಕ್ತಿ ಇಲ್ಲಿ ಮಧ್ಯಾಹ್ನ ಕಚೇರಿಯನ್ನು ಓಪನ್ ಮಾಡಿಕೊಂಡು ಒಳಗಡೆ ರೆಕಾರ್ಡನ್ನು ತೆಗಿತಾ ಇದ್ದ. ಆ ಸಂದರ್ಭದಲ್ಲಿ ನಾವು ಮೇಲ್ಮಟ್ಟ ಅಧಿಕಾರಿಗಳಿಗೆ ಫೋನ್ ಮಾಡಿದ್ವಿ, ಇವತ್ತು ಯಾವ್ದಾರ ಕಚೇರಿ ನಿರ್ವಹಿಸ್ತಾ ಇದೆಯಾ ಅಂತ ಕೇಳಿದಾಗ ಏನು ತಹಸೀಲ್ದಾರ್ ಆಗಲಿ, DT ಆಗಲಿ ಮತ್ತು ಯಾರೇ ಆಗಲಿ ಇವತ್ತು ಯಾವುದೇ ಕಚೇರಿ ನಿರ್ವಹಣೆ ಮಾಡ್ತಾ ಇಲ್ಲ, ಯಾರೂ ನಾವು ಇಲಾಖೆಯಲ್ಲಿ ಇಲ್ಲ ಅಂತ ಹೇಳಿದ ಮೇಲೆ ನಾವು ಮತ್ತು ಸಂಬಂಧಪಟ್ಟಂಥ PSI ಸಾಹೇಬರು ಕೂಡ ಫೋನ್ ಮಾಡ್ಕೊಂಡು ಒಳಗೆ ಹೋದ್ವಿ. ಒಳಗೆ ಹೋದಂಥ ಸಂದರ್ಭದಲ್ಲಿ ಏನು ಈ ಹಿಂದೆ ಕೇಸ್ ವರ್ಕರ್ ಆಗಿರ್ತಕ್ಕಂಥ ರಾಜೇಶ್ ಬಾಬು ಅವರು ಭದ್ರಾವತಿಗಾಗಲೇ ವರ್ಗಾವಣೆ ಆಗಿ ಕಳೆದ ಒಂದು ವಾರದ ಹಿಂದೆಯೇ ರಿಲೀವ್ ಆಗಿದ್ರು ಕೂಡ ಇವತ್ತು ಒಳಗಡೆ ರೆಕಾರ್ಡನ್ನು ಹಿಡ್ಕೊಂಡ್ಬಿಟ್ಟು ನೀನು ನಾಶ ಮಾಡುವಂಥ ಪ್ರಯತ್ನ ಮಾಡ್ತಾಯಿದ್ರು. ಆಗ ಹೋಗಿ ಕೇಳಿದರೆ, ಇಲ್ಲ ನಾನು ಸುಮ್ಮನೆ ಬಂದಿದ್ದೆ, ಯಾವುದೇ ಅಧಿಕೃತವಾದಂಥ ದಾಖಲೆ ನಾನು ಹುಡುಕ್ತಾ ಇಲ್ಲ, ಸುಮ್ಮನೆ ನೋಡ್ತಾ ಇದ್ದೇನೆ ಅನ್ನೋಂಥ ಮಾಹಿತಿಯನ್ನು ಹೇಳಿದರು. ಆಗ ಅಲ್ಲಿ ಪರೀಕ್ಷೆ ಮಾಡಿ ನೋಡಿದರೆ ಏನು ನಾವು ಕಳೆದ ಒಂದು 2-3 ತಿಂಗಳಿಂದ ಹೋರಾಟ ಮಾಡ್ತಿದ್ದೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ, ಅದೇ ಸರ್ವೆ ನಂಬರ್ಗೆ ಸಂಬಂಧಪಟ್ಟಂತೆ ಇವರು ದಾಖಲೆಗಳನ್ನು ಕೈ ಹಿಡ್ಕೊಂಡಿದ್ದು, ಇದನ್ನು ನೋಡಿದರೆ ಏನು ಬಲಾಢ್ಯರ ಪರವಾಗಿ ಈ ಅಧಿಕಾರಿ ಅವ್ರು ಕೊಡ್ತಕ್ಕಂಥ ಯಾವುದೋ ಎಂಜಲ ಕಾಸಿಗೆ ದಾಖಲೆಗಳನ್ನು ನಾಶ ಮಾಡುವಂಥದ್ದು ಕಂಡು ಬರ್ತಾ ಇದೆ. ಹಾಗಾಗಿ ಮಾನ್ಯ ತಹಶೀಲ್ದಾರ್ ಅವರೀಗ ಸ್ಥಳಕ್ಕೆ ಬಂದಿದ್ದಾರೆ, ಅವ್ರ ಮೇಲೆ ಸೂಕ್ತ ಕಾನೂನು ಕ್ರಮ ಕೈಗೊಳ್ಳಿ, ಇಲ್ಲದೇ ಹೋದರೆ ನಿರಂತರವಾಗಿ ಇಲ್ಲಿ ಸಾರ್ವಜನಿಕರ ಸಹಕಾರದೊಂದಿಗೆ ನಿರಂತರವಾದ ಧರಣಿಯನ್ನು ಹಮ್ಮಿಕೊಳ್ತೀವಿ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಷ್ಟಪಡ್ತೀನಿ.
TV12 Kannada, ಇದು ಕನ್ನಡಿಗರ ಧ್ವನಿ.